ಹೈಡ್ರಾ ಫೇಶಿಯಲು ಅದು ಒಂದು ಮಾಡಿಸ್ಕೊಬೇಕು ಮೇಡಮ್. ಅದು ನಾನು ಮಂತ್ಲಿ ಮಂತ್ಲಿ ಮಾಡಿಸ್ಕೊಡ್ತೀನಿ. ಮತ್ತು ನಾನು ಲೇಸರ್ ಟ್ರೀಟ್ಮೆಂಟ್ ತೊಗೊತಾ ಇದ್ದೆ ಫೇಸಲ್ಲಿ ಹೇರ್ ರಿಮೂವ್ದು, ಅದು ಒಂದು ಬೇಕು ಮೇಡಮ್. ಹಸಿರ್ ಇವ್ರು ಹೇಳಿದ್ದು ಲೀಸ್ಟ್ ಎಲ್ಲ ಎಷ್ಟಾಗ್ಬೋದು ದುಡ್ಡು? ಇವ್ರು ಹೇಳಿದ ಲೀಸ್ಟ್ ಎಲ್ಲ ಹತ್ತತ್ರ 1.5 ಲಕ್ಷ ಆಗುತ್ತೆ ಸಿಂಚನ ಮೇಡಮ್. ಓ, 1.5 ಲಕ್ಷ ಆಗುತ್ತೆ. ಓಕೆ ಓಕೆ ವಿನುತಾ, ನೀವು ಏನು ಕೇಳಿದ್ಯೋ ಅದೆಲ್ಲ ತರಿಸ್ಕೊಡ್ತೀನಮ್ಮ, ನೋ ಪ್ರಾಬ್ಲಮ್ಮು. ಆದರೆ ಇದಕ್ಕೆಲ್ಲನೂ ದುಡ್ಡು ಹೇಗೆ ಸಂಪಾದನೆ ಮಾಡೋದು ನಿನ್ಗೆ ಗೊತ್ತಾ? ಅಯ್ಯೋ, ನಮ್ಮ ಯಜಮಾನ್ರ ಅಕೌಂಟಲ್ಲಿ ದುಡ್ಡಿದೆ ಮೇಡಮ್. ಅವರು ವ್ಯವಸಾಯ ಮಾಡ್ತಾ ಇದ್ರಲ್ಲ, 1 ರೂಪಾಯಿ ವೇಸ್ಟ್ ಮಾಡ್ತಾ ಇರಲಿಲ್ಲ. ಅವ್ರ ಅಕೌಂಟಲ್ಲಿ ಸುಮಾರು 10ರಿಂದ 12 ಲಕ್ಷ ದುಡ್ಡು ಇರ್ಬೋದು ಮೇಡಮ್. ಅದು ನಂಗೆ ತರಿಸ್ಕೊಟ್ಬಿಡು ಮೇಡಮ್. ಛೇ ಛೇ ಛೇ, ಪಾಪ ಅವ್ರು ಅಷ್ಟೊಂದು ಕಷ್ಟಪಟ್ಟು ತಂಗಿಗೋಸ್ಕರ ಸಂಪಾದನೆ ಮಾಡಿ ಇಟ್ಟಿದ್ದಾರೆ, ಅದನ್ನು ನಾವು ತಗೊಳ್ಳೋದಾ? ಏ, ಚೆನ್ನಾಗಿರಲ್ಲ ಚೆನ್ನಾಗಿರಲ್ಲ. ಅವ್ರ ತಂಗಿ ಪಾಪ ಚೆನ್ನಾಗಿರ್ಲಿ, ಇವಾಗ ಯಾರೂ ಇಲ್ಲ ಹುಡುಗಿಗೆ ಪಾಪ ಆಸರೆ. ಹಾಂ, ನೀವು ಜೈಲಲ್ಲಿ ಇಟ್ಕೊಂಡು ಈ ಥರ ಎಲ್ಲ ಬ್ಯೂಟಿ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂದರೆ ಗ್ರೇಟ್ ಬಿಡಿ, ಗ್ರೇಟ್. ನಾವಿದ್ದೀವಿ ಏನಕ್ಕೆ ವೇಸ್ಟು, ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಕೆಲಸ ಅಂತ. ನಿಮ್ಮನ್ನು ನೋಡಿ ಕಲಿಬೇಕಾಗಿದ್ದು ತುಂಬ ಇದೆ ವಿನುತವರೇ. ಮೇಡಮ್ ತರಿಸ್ಕೊಡಿ ಮೇಡಮ್ ಬೇಗ, ನನ್ನ ಸ್ಕಿನ್ ಎಲ್ಲ ತುಂಬ ಡಲ್ ಆಗ್ತಾ ಇದೆ. ಮಾಯ್ಶ್ಚರೈಸಿಂಗ್ ಬೇಕು ಮೇಡಮ್ ನನಗೆ. ಓ, ಮಾಯ್ಶ್ಚರೈಸಿಂಗ್ ಬೇರೆ ಬೇಕಲ್ಲ. ಸನ್ಸ್ಕ್ರೀನ್ ಲೋಷನು? ಸನ್ಸ್ಕ್ರೀನ್ ಲೋಷನ್ ಏನು ನೆಸಿಟಿ ಇಲ್ಲ ಮೇಡಮ್, ಇಲ್ಲೇನು ಬಿಸಿಲು ಬೀಳಲ್ವಲ್ಲ. ಓ, ಬರೀ ಮಾಯ್ಶ್ಚರೈಸಿಂಗ್ ಇದ್ದರೆ ಸಾಕು ಅಲ್ವಾ? ನೀವು ಕೇಳೋದೆಚ್ಚು, ನಾವು ತರಿಸ್ಕೊಳ್ಳೋದೆಚ್ಚು. ಹಾಂ, thank you so much madam. ನೀವು ಇದಕ್ಕೆಲ್ಲ ಒಪ್ಕೊಂತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕೆ ಮೇಡಮ್, ನಾನೇನು ತಪ್ಪು ಮಾಡಿದೆ ಮೇಡಮ್? ನನಗೆ ಕೊಡಿದ್ರಿ? ಕತ್ತೆಲ್ಲ ಹುಡುಗಿ ತಗೊಂಬಂದು ಮಾಡಿರೋದು ಕೊಲೆ. ಹಾಂ, ಇಲ್ಲಿ ಬಂದು ನನ್ನ ಹತ್ರನೇ ಮೇಕಪ್ ಲಿಸ್ಟ್ ಕೇಳ್ತಾ ಇದೆಯಾ? ಏಯ್, ಎಷ್ಟೇ ದುರಂಕಾರ ನಿನಗೆ! ಯಾವ ಗನಂದಾರಿ ಕೆಲಸ ಮಾಡಿದ್ಯಾ ನೀನು? ಹಾಂ, ಕೊಲೆ ಮಾಡಿಬಿಟ್ಟು ಬಂದು ಇಲ್ಲಿ ನನ್ನ ಹತ್ರ ಮೇಕಪ್ ಕಿಟ್ ಬೇಕಂತ ಕೇಳ್ತಾ ಇದೆಯಾ? ಎಷ್ಟೇ ಧೈರ್ಯ ನಿನಗೆ, ಎಷ್ಟೇ ಧೈರ್ಯ! ಕೊಟ್ರೆ ಈ ಕಡೆಯಿಂದ ಹೆಂಗಿರ್ಬೇಕು? ನಿನ್ನನ್ನು ಹೊಡಿದೆ ಸುಮ್ಮನೆ ಬಿಟ್ಟಿದ್ದೀನಲ್ಲ, ಅದಕ್ಕೆ ನೀನು ಇಷ್ಟೇ ಹಾರಾಡ್ತಾ ಇರೋದು. ಹಾಂ, ಪೆಡಿಕ್ಯೂರ್ ಬೇಕಂತೆ, ಮೆನಿಕ್ಯೂರ್ ಬೇಕಂತೆ, ಯಮನ್ ಬಾಡಿ ಮಸಾಜ್ ಬೇಕಂತೆ. ಮಾಡಿರೋ ಗನಂದಾರಿ ಕೆಲಸಕ್ಕೆ ಲಿಫ್ಟಿಕ್ಕು ಅದಿದ್ದಿದ್ರೆ ಆಗಲ್ವೇನೋ. ಮೇಡಮ್, ನೀವೇ ತಾನೇ ಮೇಡಮ್ ಹೇಳಿದ್ದು ತರಿಸ್ಕೊಡ್ತೀನಿ ಅಂತ. ಥು, ನಾಚಿಕೆ ಆಗಬೇಕು ನಿನಗೆ. ಕೊಲೆ ಮಾಡಿ ಜೈಲು ಸೇರ್ಕೊಂಡು ನಿನಗೆ ಇಷ್ಟು ದಿಮಾಕಿದ್ರೆ ನಿಮ್ಮಂಥವ್ರು ಹಿಡಿಯೋರು ನಾವು, ನಮಗೆಷ್ಟು ದಿಮಾಕಿರಲ್ಲ. ಕತ್ತೆನ್ ತಗೊಂಬಂದು. ಏಯ್, ಬಾಯ್ ಮುಚ್ಕೊಂಡಿದ್ರೆ ಸರಿ, ಇಲ್ಲ ಅಂತಂದ್ರೆ ಇನ್ನು ಕೈ ರುಚಿ ನೋಡಿಲ್ಲ, ನೋಡ್ಸಿದ್ರೆ ಮತ್ತೆ ಉಸಿರು ಬಿಡಲ್ಲ. ನೋಡಿದ್ರ ಮೇಡಮ್, ಇವಳಿಗೆ ಒಂದು ಸ್ವಲ್ಪನೂ ಪಶ್ಚಾತ್ತಾಪ ಇಲ್ಲ ಮೇಡಮ್. ನಾವು ಕೊಲೆ ಮಾಡಿದ್ರಲ್ಲಪ್ಪ ಅನ್ನೋ ಪಶ್ಚಾತ್ತಾಪ ಏನಾದರೂ ಇವಳ ಮುಖದಲ್ಲಿ ಇದೆಯಾ? ಒಂದು ಸ್ವಲ್ಪನೂ ಇಲ್ಲ. ಲಿಫ್ಟಿಕ್ ಬೇಕಂತೆ, ಲಿಫ್ಟಿಕ್ಕು, ಕಾಜಲ್ ಬೇಕಂತೆ ಕಣ್ಣಿಗೆ, ಲಿಕ್ವಿಡ್ ಲಿಫ್ಟಿಕ್ಕೇ ಬೇಕಂತೆ. ಯಮನ್ ಕಾಫಿ ಕುಡಿದ್ರೆ ನೀರು ಕುಡಿದ್ರೆ ಹೋಗಲ್ವಂತೆ. ಎಷ್ಟು ದುರಂಕಾರ ಮೇಡಮ್ ಇವಳಿಗೆ. ಹಾಂ, ಬಾತ್ರೂಮ್ ಸ್ಮೆಲ್ ಅಂತೆ, ಯಮನ್ ಪೆನಾಯಿಲ್ ಅಂತ ಅನ್ಕೊಡ್ಬೇಕಂತೆ. ಇವ್ಳು ಮಾಡೋ ಘನಂದಾರಿ ಕೆಲಸಕ್ಕೆ. ನಾಸಿರ್, ಒದ್ದು ಒಳಗಾಕ್ರಿ ಇವಳನ್ನ.
ಮೇಡಮ್, ಲಿಪ್ಸ್ಟಿಕ್ ಆದರೂ ತರಿಸ್ಕೊಡಿ ಮೇಡಮ್. ಏಯ್, ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ. ಪಾಪ ಹೊರಗಡೆ ಎಷ್ಟೊಂದು ಸಹಾಯ ಮಾಡಿಲ್ಲ ನೀನು. ನಿನ್ನ ಹೆಸರಲ್ಲಿ ಎಷ್ಟು ಅನಾಥಾಶ್ರಮಗಳವೆ, ಎಷ್ಟು ವೃದ್ಧಾಶ್ರಮಗಳವೆ, ಆ ಎಷ್ಟೊಂದು ಸಹಾಯ ಮಾಡಿದ್ಯಾ. ಪಾಪ ನೀನು ಲಿಪ್ಸ್ಟಿಕ್ ತರಿಸ್ಕೊಡ್ತಾ ಇದ್ರೆ ಆಗುತ್ತಾ? ಪಾಪ 5 ಸ್ಟಾರ್ ಹೋಟ್ಲಿಂದ ತರಿಸ್ಕೊಡ್ತೀನಿ ಊಟ ನಿನಗೆ. ಜೈಲೂಟ ಎಳೀತಾ ಇಲ್ವಲ್ಲ ಅದಕ್ಕೆ. ಇದೇ ಥರ ಎಷ್ಟು ಸಂಸಾರಗಳು ಹಾಳು ಮಾಡಿದ್ಯಾ ನೀನು? ಹಾಂ ನಾಸಿರ್, ಒಳಗಾಕ್ರಿ ಇವಳನ್ನ. ಏ ಬಮ್ಮ ಬಾ, ಲಾಕ್ ಮಾಡ್ರಿ. ನಾಸಿರ್, ಕರ್ಕೊಂಬನ್ನಿ ಅವಳನ್ನ ಒಂದು ನಿಮಿಷ. ನಿನ್ನ ಮೇಕಪ್ ಕಿಟ್ಟು ಸಿಗುತ್ತೆ, ಅದಕ್ಕಿಂತ ಜಾಸ್ತಿನೇ ಸಿಗುತ್ತೆ. ಇವಾಗ ಜೈಲಿಗೆ ಹಾಕ್ತೀನಲ್ಲ ನಾನು, ಸೆಂಟ್ರಲ್ ಜೈಲ್ಗೆ, ಅವಾಗ ಅಲ್ಲಿ ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡಿ ಇಟ್ಕೋ. ಹಾಂ, ಹೊರಗಡೆ ಹೋದಾಗ ಏನು ಬೇಕಾದರೂ ತಗೊಳ್ಳಿ ಅಂತೆ, ಆಯಿತಾ? ಎಷ್ಟು ಜನ ಬಡವ್ರಿಗೆ ಸಹಾಯ ಮಾಡಿದ್ಯಾ ನೀನು? ಹಾಂ, ಎಷ್ಟು ಅನಾಥಾಶ್ರಮಕ್ಕೆ ಸಹಾಯ ಮಾಡಿದ್ಯಾ? ಎಷ್ಟು ಅನಾಥಾಶ್ರಮಗಳನ್ನ ದತ್ತು ತಗೊಂಡಿದ್ಯಾ? ನೀನು ಹೋಗ್ತೇಗಷ್ಟು ಬೆಂಕಿಕ್ಕ ಶೋಕಿ ಮಾಡ್ಕೊಂಡು ತಿರುಗ್ಬಿಟ್ರೆ ಆಗೋಯ್ತಾ? ಹಾಂ, ಲಿಫ್ಟಿಕ್ ಬೇಕಂತೆ ಲಿಫ್ಟಿಕ್ಕು. ಇವಾಗ ನಿನ್ನಿಂದ ಒಂದು ಸಂಸಾರನೇ ಹೋಯ್ತು, ಒಂದು ಹುಡುಗಿ ಅನಾಥಲಾಗೋದ್ಲು. ಅದೇನಾದ್ರೂ ಪಶ್ಚಾತ್ತಾಪ ಇದೆಯಾ ನಿನಗೆ? ನಿನ್ನ ಮುಖದಲ್ಲಿ ಪಶ್ಚಾತ್ತಾಪ ಅನ್ನೋದೇ ಕಾಣ್ತಾ ಇಲ್ಲ ನನಗೆ. ನಿನ್ನ ಶೋಕಿಗೋಸ್ಕರ ಯಾರೋ ಅಮಾಯಕನ ಪ್ರಾಣನೇ ತೆಗೆದುಬಿಟ್ಟಲ್ಲೇ ಚಂಡಾಳಿ. ನಿಮ್ಮಂಥವರು ಇರಬಾರ್ದು ಈ ಭೂಮಿ ಮೇಲೆ. ನನಗೆ ಬರ್ತಾ ಇರೋ ಕೋಪಕ್ಕೆ ಎನ್ಕೌಂಟರ್ ಮಾಡ್ಬೇಕು ಅನ್ಸ್ತೈತೆ. ಒಂದು ಚೂರೇನಾದ್ರೂ ನಿಂಗೆ ಪಶ್ಚಾತ್ತಾಪ ಇದೆಯಾ? ಹೋಗು, ಜೈಲಿಗೆ ಹಾಕಿದ್ಮೇಲೆ ಅಲ್ಲಿ ಕಲ್ಲು ಹೊಡಿಯೋದು, ಹಾಂ, ಇನ್ನು ಯಾವ್ದಾದ್ರು ಕೆಲಸ ಕೊಡ್ತಾರೆ, ಆ ಕೆಲಸ ಎಲ್ಲ ಮಾಡು, ಅದ್ರಲ್ಲಿ ದುಡ್ಡು ಸಂಪಾದನೆ ಮಾಡು. ಹೊರಗಡೆ ಬಂದಮೇಲೆ ಹೆಂಗ್ ಬೇಕೋ ಹಂಗೆ ಶೋಕಿ ಮಾಡು, ಹೋಗು. ದುರಂಕಾರ ಜಾಸ್ತಿ.
ಮೇಡಮ್.
ಏನ್ರಿ?
ಮೇಡಮ್, ಇವತ್ತೊಂದು ಮಗು ಸ್ವಿಮ್ಮಿಂಗ್ ಪೂಲಲ್ಲಿ ಈಜಕ್ಕೆ ಹೋಗಿ ಸತ್ತೋಗಿದೆ ಮೇಡಮ್.
ನಿಮಗೆಲ್ಲ ಏನಕ್ಕೆ ರೀ? ಹಾಂ, ಏನಕ್ಕೆ ನಿಮಗೆಲ್ಲ ಪಾರ್ಕು ಎಂಟರ್ಟೈನ್ಮೆಂಟ್ ಎಲ್ಲ ಏನಕ್ಕೆ ಇಟ್ಟಿದ್ದೀರಾ? ಕರೆಕ್ಟಾಗಿ ನೋಡ್ಕೊಬೇಕು, ಇಲ್ಲ ಅಂತಂದ್ರೆ ಇರಬಾರ್ದು. ಮೊನ್ನೆ ಒಂದು ಮಗು ಹಿಂಗೆ ಆಯಿತು, ಇವಾಗ ಮತ್ತೆ ತಿರ್ಗಾ ಮಗು ಹಿಂಗಾಯ್ತು ಅಂತ ಬಂದಿದ್ರಲ್ಲ. ಇನ್ನೂ ಎಷ್ಟು ಆಳ ಇದೆ ರೀ ಆ ಸ್ವಿಮ್ಮಿಂಗ್ ಪೂಲು? ನಿಮ್ಗೇನು ಮಾಡೋಕೆ ನಿಮ್ಮ ಕೆಲಸ ಇಲ್ವಾ? ಬಾಗ್ಲಾಕೊಂಡು ಹೋಗ್ರಿ. 3 ದಿವ್ಸಕ್ಕೆ ಒಂದೊಂದು ಕೇಸ್ ತರ್ತೀರಲ್ಲ.
ಮೇಡಮ್, ಚಿಕ್ಕ ಮಗು ಸಹ ನಿಂತ್ಕೊಬೋದು ಮೇಡಮ್, ಅಷ್ಟು ಚಿಕ್ಕ ಸ್ವಿಮ್ಮಿಂಗ್ ಪೂಲ್ ಮೇಡಮ್. ಇವಾಗ ದೊಡ್ಡ ದೊಡ್ಡದೆಲ್ಲ ನೀರು ಖಾಲಿ ಮಾಡಿಬಿಟ್ಟಿದ್ದೀವಿ, ಮತ್ತೆ ಇದೇ ಥರ ಆಗ್ತಾ ಇದೆಯಲ್ಲ, ಅದಕ್ಕೆ ಚಿಕ್ಕದು ಮಗು ಸಹ ನಿಂತ್ಕೊಬೋದು ಮೇಡಮ್. ಅದು 3.5 ವರ್ಷ 4 ವರ್ಷದ ಮಗು ಮೇಡಮ್. ಆದರೂ ಮಗು ಸತ್ತೋಗ್ಬಿಟ್ಟಿದೆ ಮೇಡಮ್. ಹೆಂಗಾಯ್ತು ಏನಂತ ಗೊತ್ತಾಗ್ತಾ ಇಲ್ಲ.
ನಿಮ್ಮ ಪಾರ್ಕಲ್ಲಿ CC camera ಇದೆ ಅಲ್ವಾ?
ಹ್ಞೂ ಮೇಡಮ್, ಇದೆ ಮೇಡಮ್.
ನಾಸೀರ್ ಮೇಡಮ್ ನೋಡ್ರಿ, ಇವ್ರ ಪಾರ್ಕ್ ಹತ್ರ ಮತ್ತೆ ಯಾವುದೋ ಒಂದು ಮಗು ಸತ್ತೋಗಿದೆಯಂತೆ. ನೀರಿಗೆಲ್ಲ ಜಾಸ್ತಿ ಬಿಡಬೇಡಿ ಅಂತ ಮೊನ್ನೆನೇ ವಾರ್ನ್ ಮಾಡಿ ಬಂದಿದ್ದೀನಿ, ಮತ್ತೆ ಅದೇ ಕೆಲಸ ಮಾಡ್ತೀರಾ ನೀವು?
ಮೇಡಮ್, ನಿಜವಾಗ್ಲೂ ಇಲ್ಲ ಮೇಡಮ್, ನೀರು ಕಡಿಮೆನೇ ಬಿಟ್ಟಿದ್ದೀರಿ ಮೇಡಮ್. ಚಿಕ್ಕ ಮಕ್ಳು ಆಡೋ ಹತ್ರ ಎಲ್ಲ ತುಂಬ ಕಡಿಮೆನೇ ನೀರು ಬಿಟ್ಟಿದ್ದೀರಿ. ಬೇಕಾದರೆ ನೀವೇ ಬಂದು ನೋಡಿ ಮೇಡಮ್.
ಸರಿ ನಡೀರಿ, ಬಾಡಿ ತೆಗಿಬೇಡಿ, ಅಲ್ಲೇ ಇರಲಿ, ನಾವು ಬರ್ತೀವಿ.
ಸರಿ ಮೇಡಮ್, ಆಯ್ತು ಮೇಡಮ್.
15 ದಿವ್ಸಕ್ಕೆ ಒಂದೊಂದು ಮಗು, 15 ದಿವ್ಸಕ್ಕೆ ಒಂದೊಂದು ಮಗು, ಏನು ಬೇಜವಾಬ್ದಾರಿನಪ್ಪ. ನಮ್ಮ ಜನಕ್ಕಾದ್ರೂ ಬುದ್ಧಿ ಬೇಡವಾ? ಮಕ್ಳು ಇಲ್ಲಿ ಡೆತ್ ಆಗ್ತಾ ಇದ್ದಾರೆ, ಆ ಪಾರ್ಕಿಗೆ ಮತ್ತೆ ಹೋಗ್ಬಾರ್ದು ಅನ್ನೋದು.
ಸ್ವಿಮ್ಮಿಂಗ್ ಪೂಲ್ ಚಿಕ್ಕದು ಅಂತ ಹೇಳ್ತಾ ಇದ್ದಾನಲ್ಲ ಮೇಡಮ್. ಮಕ್ಕಳಲ್ವ ರೀ, ಮಕ್ಳಿಗೆ ಒಂದು ಸ್ವಲ್ಪ ಬಾಯಿಗೆ ನೀರಾದ್ರೂ ಅವ್ರಿಗೆ ಉಸಿರಾಡೋಕೆ ತುಂಬ ತೊಂದರೆ ಆಗುತ್ತೆ. ನಡೀರಿ ನಾಸೀರ್, ಲಾಕ್ ಮಾಡಿದ್ರಾ? ಹ್ಞೂ ಮೇಡಮ್. ಮೇಡಮ್, ನಮ್ಮ ಜೊತೆಗೆ ಇನ್ಯಾರಾದರೂ ಒಬ್ಬರು ಬೇಕು ಮೇಡಮ್. ಯಾಕಂತಂದರೆ ನಾವು ಹೊರಗಡೆ ಹೋದರೆ ಸ್ಟೇಷನ್ ನೋಡ್ಕೊಳಕ್ಕೆ ಯಾರೂ ಇಲ್ಲಲ್ಲ ಮೇಡಮ್. ಮೊನ್ನೆನೇ ಕಮಿಷನರ್ ಆಫೀಸ್ಗೆ ರಿಕ್ವೆಸ್ಟ್ ಲೆಟರ್ ಕಳಿಸಿದ್ದೀನಿ. ನೀವು ಹೇಳೋದು ನಿಜನೇ, ಯಾಕಂದ್ರೆ ನಾವು ಹೊರಗಡೆ ಹೋದರೆ ಯಾರಾದರೂ ಒಬ್ರು ಇಲ್ಲಿ ಇರಲೇಬೇಕು. ನೋಡೋಣ ಏನು ಹೇಳ್ತಾರೋ. ಮತ್ತೆ ಇವತ್ತು ಒಂದ್ಸರಿ ಹೋಗ್ಬಿಟ್ಟು ಬರೋಣ. ಹಾಂ ಸರಿ ಮೇಡಮ್, ಆಯಿತು. ಲೇ ಸರೋಜಿ, ಫಾತಿಮಾ, ಬರ್ರೆ ಮನ್ಕೋಗೋಣ, ನಮ್ಗೆ ಯಾಕೆ ಬೇಕು ಬರ್ರೆ ಲೇ. ಅವು ಯಾರು ಏನನ್ನ ಮಾಡ್ಕೊಂಡು ಹೋಗ್ಕಂಡ್ಲೆ? ಇಲ್ಲ ಹೋಗಕ್ಕ, ಅವಳು ಅಷ್ಟೊಂದು ಮಾತಾಡಿರುವಾಗ ಹಾಂ ನಾವು ಅವಳು ಸುಮ್ಮನೆ ಬಿಡಕತ್ತದ? ನಾನು ಬರಲ್ಲ. ಲೇ, ನನ್ನ ಮಾತು ಕೇಳಿದ್ರೆ ಯಾವಳು ಎಲ್ಲ ನಾಳೆ ಹೋಗ್ಕೊಂಡ್ಲಿ, ಬರ್ರೆ ನಾವು ಹೋಗೋಣ. ಇದ್ಯಾಕ್ರೆ ನಡ್ಬಿದಾಗ ಹಿಂಗ್ ಕೂತಿದ್ದೀರೆ? ಏ ಫಾತಿಮಾ, ಬಾ ಹೋಗೋಣ. ನಮ್ದಕ್ಕೂ ಬರಲ್ಲ ಗೌರಿದಕ್ಕ, ನಿಮ್ದಕ್ಕೂ ಮನೆಗೆ ಹೋಗಿ. ಲೇ ಸರೋಜೆ, ಆ ಫಾತಿಮಾ ಅಂತೂ ಚಿಕ್ಕ ಹುಡುಗಿ, ಅವಳಿಗೇನು ಗೊತ್ತಾಗಲ್ಲ, ನಿಂಗೇನು ತಿಳಿದೇನೆ? ಹಾ ಎದೇಳು ಮೇಲ್ಕ ಎದೇಳೆ. How ನಡ್ಬಿದ ಕುತ್ಕೊಂಡು ಅವಳ ಮಾನ ಹರಾಜಾಕೋವರೆಗೂ ನಾವಂತೂ ಬರಲ್ಲ. ನೀವು ಹೋಗ್ರಿ ಮನ್ಕ ಹೋಗ್ರಿ ನೀವು. ಅಯ್ಯೋ, ನೀವು ಬರಲ್ಲ ಅಂದ್ಮೇಲೆ ನಾವು ಹೋಗಲ್ಲ. ಏನೇ ಗೌರಿ? ಅಷ್ಟೇ, ನಾವು ಹೋಗಲ್ಲ, ನಾವು ಇಲ್ಲೇ ಇರ್ತೀರಿ. ಮತ್ತೆ ಕೂತ್ಕೊಳ್ರಿ. ಇದೇನ್ರೇ ದ್ಯಾವಕ್ಕ, ಫಾತಿಮಾ ಎಲ್ಲ ಹಿಂಗ್ ಕೂತ್ಕೊಂಡಿದ್ದೀರಿ? ಸರೋಜಿ, ಓ ಬಾರ ಪದ್ಯ ಬಾ. ಅಲ್ಲ ಇದೇನಿದು ಒತ್ತು ಮುಳುಗ್ದಾಗ ನಡ್ಬಿದಾಗ ಹಿಂಗ್ ಕೂತಿದ್ದೀರಿ? ಹಾ ಲೇ, ಅದ್ಯಾಕೆ ಹೇಳ್ದೆ? ಅಯ್ಯೋ ಬಾರ ಪದ್ಯ, ನಿಂಗೆ ಕೇಳ್ದಿರ್ತೀನಿ, ನಿಂಗೆ ಕೇಳ್ತೀನಿ ಬಾ. ನಾವು ಸಂಗೀತ ತೋಟಕ್ಕ ಮಾವಿನಕಾಯಿ ಕೀಳಕ್ ಹೋಗಿದ್ರಿ. ಅಲ್ಲಿ ಕೆಲಸ ಮಾಡೋನು ಯಾರೋ ಮಾವಿನ ತೋಪಕ್ಕೆ ಹೋತವ್ರೆ, ಯಾರೋ ಒಬ್ರು ಗಂಡಸರು ಹೆಂಗಸರು ಅಂತ ಅನ್ಕೊಂಡಿದ್ದೆ. ನಾನು ಇಟ್ಕೊಂಡು ಏನು ಅನ್ಕೊಂಡೆ, ಎಲ್ಲ ನಮ್ಮ ಯಜಮಾನನು ಗುಂಡರಾದಮ್ಮನ ಇರಬೇಕು ಅಂತ. ಯಾಕಂತಂದ್ರೆ ಸುತ್ತಮುತ್ತ ಊರಿಗೆಲ್ಲ ಫೇಮಸ್ ಅಲ್ಲಮ್ಮ ಅವರಿಬ್ರು. ನಾನೆಲ್ಲ ಎಂಟ್ರು, ನನ್ನ ಗಂಡಕ ಆ ಗುಂಡರಾದಿನೇ ಎಂಟ್ರು ಅಂತ ಅನ್ಕೊಂಡು ಫಾತಿಮಾ ಇಟ್ಕೊಂಡು ನಾವು ನಮ್ಮ ಯಜಮಾನು ರಾಧಮ್ಮನ ಅಂತ ಅನ್ಕೊಂಡು ಕಲ್ದಿರಾಗೋದ್ರೆ. ಫಾತಿಮಾ ಇಟ್ಕೊಂಡು ಇಲ್ಲ ನಾನು ಒಂದ್ಸರಿ ಹೋಗಿ ನೋಡ್ಕೊಂಬರ್ತೀನಿ ಅಂತಂದ್ಲು. ಹೋಗಿ ನೋಡಿದ್ಬಿಟ್ಟು ನಮ್ಮನ್ನು ಕೂಗಿದ್ಲು. ಏನು ನಾವು ಹೋಗೋ ಪಟ್ಟಿಗೆ ಅವಳು ಸುನಂದಿನೂ ಸುನಂದಿ ಅವಳು ಹಳೆ ಲವರ್ ಅಂತೆ, ಎಡ್ಕಿದೆ ನಾವು ಹಿಂದ್ಗಡೆ ಓಡೋಗಿದ್ಲಂತೆ. ಏನಮ್ಮ ತೋಪಾಗ ಒಬ್ಬರ ಮೇಲೆ ಒಬ್ರು ಬಿದ್ದವ್ರೆ. ಅವನ ತೊಡೆ ಮೇಲೆ ಇವಳು ತಲೆ ಇಟ್ಕೊಂಡು, ಓಹೋ ನಂಗೆ ಸೀರೆ ಬೇಕು, ಅದು ಬೇಕು, ಇದು ಬೇಕು, ಮೊಬೈಲ್ ಬೇಕು, ಮಸಾಲೆ ದೋಸೆ ಬೇಕು. ಏನಮ್ಮ ಪುಂಗಾಣಿಗೆ ಹೊಡಿತಾವ್ರೆ ಅವರಿಬ್ಬರೆಲ್ಲ. ನಾವು ಕಳ್ಳಿ ಪುಂಗಾಣಿಗೆ ಹೊಡ್ಕೊಳ್ಳಿ, ನಮ್ಮ ಸುದ್ದಿ ಯಾಕೆ ಮಾತಾಡಬೇಕು? ನಮ್ಮ ಸುದ್ದಿ ಯಾಕೆ ಮಾತಾಡ್ಬೇಕಂತ ಅಷ್ಟೇ ಅನ್ನೋ, ನಿಮ್ಮ ಸುದ್ದಿ ಯಾಕೆ ಮಾತಾಡ್ಬೇಕು? ಹಾಂ, ಅವ್ರ ಪಾಡ್ಕವ್ರು ಏನೋ ಅವ್ರು ಇದು ಮಾಡ್ಕೊಬೇಕಮ್ಮ, ನಿಮ್ಮ ಸುದ್ದಿ ಯಾಕೆ ಮಾತಾಡ್ಬೇಕು? ಹೂನೆ ಪದ್ದಿ ಏನು ಬಾಯ್ಗೆ ಬಂದಂಗೆ ಬೈಕಂತವಳೆ, ಸರಿಲ್ಲ. ನಮ್ಮೂರಾಗ ಇರೋ ಒಬ್ಬ ಹೆಂಗಸರು ಸರಿಲ್ಲ. ನಾನು ಎಷ್ಟು ಚೆನ್ನಾಗಿದ್ದೀನಿ, ನಮ್ಮೂರಾಗ ಯಾರವ್ರೆ ನನ್ನಷ್ಟು ಚೆನ್ನಾಗಿರೋರು ಯಾರನ್ನ ಬಂದು ನನ್ನ ಮುಂದೆ ನಿಂತ್ಕೊಂಬಿಡ್ಲಿ. ಅಂತ ಮುಂಡಿಗ್ಲಿ ಇಂಥ ಮುಂಡಿಗ್ಲಿ ಅಂತ ಬೈಕಂತವಳೆ, ನನ್ನ ನಿನ್ನ ಎಲ್ಲಾರನ್ನೂ ಬೈಕಂತವಳಮ್ಮ. ಹೌದಾ? ಬೈ ಸುಪ್ನಾತಿ ಇದ್ದಂಗಳು ಅವಳು. ಅಯ್ಯೋ ಸುಪ್ನಾತಿ ಅಂತೀಯ, ಊರೂರು ಸುಪ್ನಾತಿ ಅವಳು, ಒಂದೂರು ಸುಪ್ನಾತಿ ಅಲ್ಲ, ಊರೂರು ಸುಪ್ನಾತಿ ಅವಳು. ಲೇ ಪದ್ದಿ, ಫಾತಿಮಾ, ಇದೇನ್ರೇ ಹಿಂಗ್ ನಿಂತಿದ್ದೀರಿ? ಲೇ ಫಾತಿಮಾ, ಇದೇ ಹಿಂಗ್ ನಿಂತಿದ್ದೀರಿ? ಯಾವ್ದೊಂದು ಸಂಘದ ದುಡ್ಡು ಬರ್ತಾವೇನಾ? ಬರಂಗಿದ್ರೆ ನಂಗೂ ಎತ್ಕೊಡ್ರಮ್ಮ. ಆ ಎತ್ಕೊಡು ಎತ್ಕೊಡು ಫಾತಿಮಾ, ಎತ್ಕೊಡು. ಎತ್ಕೊಂಬಿಟ್ಟು ಮಜಾ ಮಾಡ್ಲಿ, ನಾವು ಕಟ್ತೀರಿ ಕೈಯಿಂದ, ನಮ್ಗೇನು ಗಾಚಾರನಾ?